ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ the ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ the. Ravana Ravana ನಾನನ ಊರು ನಾನನ ಹೆಸರು ನಾನನ ಊರು ನಾನನ ಹೆಸರು ನಾನನು ಕೆಂಚನಳ್ಳಿ ಕೆಚಕನನ್ನು. You to come today, you to come tomorrow. Ravana, Ravana.
नायक नहीं खलनायक तू, तू ही बड़ा खलनायक।
दिन में सूर्य देव आता है, रात में चंद्र देव आता है। तुम जब सोचा भी ना हो, ये चरण राज आता है। पवित्र ಪರಿಮಳದ ಹೂವಿನಂತೆ ಸುಗಂಧದ ಸುವಾಸನೆ ಬೀರುತ್ತಿರುವ ಪವಿತ್ರ. ಅಂದು ಕಾಲೇಜಿನಲ್ಲಿ ನನ್ನ ಕ್ಲಾಸ್ಮೇಟ್, ಇಂದು ಇದೇ ಹಳ್ಳಿಯಲ್ಲಿ ಒಬ್ಬ ವಿದ್ಯೆ ಕಲಿಯದ ದಡ್ಡನನ್ನು ಕೈ ಹಿಡಿದು ಕನ್ಯಾಮಣಿಯಾಗಿ ಕಾಲುತ್ತಿದ್ದಾಳೆ ಪವಿತ್ರ. ಐ ಪವಿತ್ರ, ನಾನು ನಿನ್ನನ್ನು ಕಾಲೇಜಿನಲ್ಲಿ ಇಷ್ಟಪಟ್ಟಿದ್ದು ನಿಜ. ಇಷ್ಟಪಟ್ಟ ಹುಡುಗಿಯರನ್ನು ಎಷ್ಟು ಕಷ್ಟ ಬಂದರೂ ಕೈ ಬಿಟ್ಟವನಲ್ಲ ಈ ಚರಣ್ ರಾಜ್. ಸುಖದಿಂದ ಸಾಗುತ್ತಿರುವ ನಿನ್ನ ಸಂಸಾರನ ಬಂಧನಕ್ಕೆ ಬೀಗ ಹಾಕಿ ಸುಂದರವಾಗಿ ಕಾಣುತ್ತಿರುವ ನಿನ್ನ ಕುಡಿನೋಟಗಳನ್ನು ಕುಕ್ಕಿ ಒಮ್ಮೆಯಾದರೂ ನಾನು ನಿನ್ನ ಮೈ ಮುಟ್ಟಿ ದಕ್ಕಿಸಿಕೊಳ್ಳದಿದ್ದರೆ ನಾನು ಭೂಗತದ ಅರಸ, ರೌಡಿಗಳ ನಾಯಕ. ನಿನ್ನ ಪಾಲಿನ ಖಳನಾಯಕನಾಗಿ ಕಾಡದಿದ್ದರೆ ನನ್ನ ಹೆಸರು ಚಲಿವಿರಡನ ಚೆಲ್ಲಾಟಾಡುವ ಚದುರಂಕ ಮಲ್ಲ ಚರಣ್ ರಾಜನೇ ಅಲ್ಲ. ದೇವ್ರು ಖುಷಿ ಇದ್ದಾಗ ಎಂತಂತವ್ರೇ ಸೃಷ್ಟಿ ಮಾಡ್ತಾನೆ, ತಲೆ ತಲೆ ಕೆಟ್ಟಾಗ ಮಾತ್ರ ನಮ್ಮಂತವ್ರನ್ನ ಸೃಷ್ಟಿ ಮಾಡ್ತಾನೆ.
ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಹುಟ್ಟರೆ ಇವರ ದಟ್ಟರೆ ಸಾವು ಎಂದಿಗೂ ತೀರದು.